ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. ಶ್ಯಾಮ್ steel T M T bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ ಶ್ಯಾಮ್ steel primary T M T Durastrong T M T ಕಂಬಿಗಳು, Shyam steel T M T bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat, G C sheets, M S sheets, C N C laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಗುಡಿಬಂಡೆಯಲ್ಲಿ ಕೆಂಪೇಗೌಡರಿಗೆ ಅವಮಾನದ ಆರೋಪ, ಒಕ್ಕಲಿಗರ ಸಂಘದ ಸದಸ್ಯರಿಂದ ತೀವ್ರ ಆಕ್ರೋಶ. ಕ್ಷಮೆ ಕೇಳದಿದ್ದರೆ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಗೆ ಕರೆ. ಗುಡಿಬಂಡೆಯ ಅಂಬೇಡ್ಕರ್ ವೃತ್ತದಲ್ಲಿ ಪುತ್ಥಳಿ ನಿರ್ಮಾಣದ ವಿಚಾರವಾಗಿ ಒಕ್ಕಲಿಗರು ಮತ್ತು ಬಲಿಜ ಸಮುದಾಯದ ನಡುವೆ ನಡೆದ ಜಟಾಪಟಿಯ ವೇಳೆ ಕೆಂಪೇಗೌಡರಿಗೆ ಅವಮಾನ ಮಾಡಲಾಗಿದೆ. ಅವಮಾನಿಸಿರುವ ವ್ಯಕ್ತಿ ಕ್ಷಮೆ ಕೇಳದಿದ್ದರೆ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ನೀಡಬೇಕಾಗುತ್ತದೆ. ಅಧಿಕಾರಿಗಳು ವಿವಾದವನ್ನು ಕಾನೂನು ರೀತಿಯಲ್ಲಿ ಪರಿಹರಿಸಬೇಕು ಎಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಆಗ್ರಹಿಸಿದರು. ಚಿಕ್ಕಬಳ್ಳಾಪುರ ನಗರದಲ್ಲಿ ಶುಕ್ರವಾರ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪರೆಡ್ಡಿ, ಗುಡಿಬಂಡೆಯ ಅಂಬೇಡ್ಕರ್ ವೃತ್ತದಲ್ಲಿ ಎರಡು ಗುಂಟೆ ಸರ್ಕಾರಿ ಖರಾಬಿನಲ್ಲಿ ಅವಳಿ ಬೈರೇಗೌಡ ಅವರ ವಿಗ್ರಹ ಪ್ರತಿಷ್ಠಾಪಿಸಲು ಈ ಹಿಂದೆಯೇ ತೀರ್ಮಾನಿಸಲಾಗಿತ್ತು.
ಕೆಲವರು ಕೈವಾರ ತಾತಯ್ಯ ಅವರ ಪುತ್ಥಳಿ ಸ್ಥಾಪಿಸಬೇಕು ಎಂದು ಭೂಮಿ ಪೂಜೆ ನಡೆಸಲು ಮುಂದಾಗಿದ್ದಾರೆ. ಆ ಸಮಯದಲ್ಲಿ ಕೆಂಪೇಗೌಡರ ಪುತ್ಥಳಿಗೆ ಚಪ್ಪಲಿಯಲ್ಲಿ ಹಾರ ಹಾಕುತ್ತೇನೆ ಎಂದು ಕಿಡಿಗೇಡಿಯೊಬ್ಬ ಮಾತನಾಡಿದ್ದಾನೆ. ಆ ವಿಡಿಯೋಗಳು ಹೀಗೆ ಇವೆ ಎಂದು ಅವರು ವಿವರಿಸಿದರು. ಕೈವಾರ ತಾತಯ್ಯ ಅವರ ಬಗ್ಗೆ ನಮಗೆ ಗೌರವವಿದೆ. ಆದರೆ ಕೆಲವರು ಜಾತಿಗಳ ನಡುವೆ ಸಾಮರಸ್ಯ ಕೆಡಿಸುವ ಕೆಲಸ ಮಾಡುತ್ತಿದ್ದಾರೆ. ಬಲಿಜ ಸಮುದಾಯದ ಹಿರಿಯರು ಸಾಮರಸ್ಯ ಕೆಡಿಸುವವರಿಗೆ ಬುದ್ಧಿ ಹೇಳಬೇಕು. ಕೆಂಪೇಗೌಡರನ್ನು ಅವಮಾನಗೊಳಿಸಿದ ವ್ಯಕ್ತಿ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ ಪೊಲೀಸರು ಆತನನ್ನು ಬಂಧಿಸಬೇಕೆಂದು ಒತ್ತಾಯಿಸಿದರು. ರಾಜ್ಯ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಯಲವಳ್ಳಿ ರಮೇಶ್ ಮಾತನಾಡಿ, ಒಕ್ಕಲಿಗರು ಜಿಲ್ಲೆಯಲ್ಲಿ ಜಾತಿ ತಾರತಮ್ಯವನ್ನು ಮಾಡಿಲ್ಲ. ಇತರೆ ಸಮುದಾಯಗಳ ಜೊತೆ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಬದುಕುತ್ತಿದ್ದೇವೆ. ಆದರೆ ಕೆಲವು ಕಿಡಿಗೇಡಿಗಳು ಸಾಮರಸ್ಯ ಕೆಡಿಸುವ ಕೃತ್ಯ ಮಾಡುತ್ತಿದ್ದಾರೆ. ನಾವು ಯಾರ ತಂಟೆಗೂ ಹೋಗುವುದಿಲ್ಲ. ನಮ್ಮ ತಂಟೆಗೆ ಬಂದರೆ ಸುಮ್ಮನೆ ಬಿಡುವವರಲ್ಲ ಎಂದು ಎಚ್ಚರಿಸಿದರು. ಒಕ್ಕಲಿಗ ಸಂಘದ ನಿರ್ದೇಶಕ ಹಾಗೂ ಚಿತ್ರ ನಿರ್ಮಾಪಕ ಉಮಾಪತಿ ಶ್ರೀನಿವಾಸಗೌಡ ಮಾತನಾಡಿ, ಗುಡಿಬಂಡೆ ಚಿಕ್ಕಬಳ್ಳಾಪುರಕ್ಕೆ ತನ್ನದೇ ಆದ ಇತಿಹಾಸವಿದ್ದು ಇದನ್ನು ಹಾಳು ಮಾಡಬಾರದು. ನಮ್ಮ ಸದ ಸಮುದಾಯ ಕಳಂಕ ತಂದರೆ ಬುದ್ಧಿ ಕಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ನಾವು ಇತರೆ ಸಮುದಾಯಗಳಿಗೆ ಗೌರವ ಕೊಡುತ್ತೇವೆ. ನಮ್ಮದು ಅಲ್ಪಸಂಖ್ಯಾತ ಸಮುದಾಯವಲ್ಲ. ಕೆಂಪೇಗೌಡರ ವಿರುದ್ಧ ಹೇಳಿಕೆ ನೀಡಿರುವುದನ್ನು ವಿರೋಧಿಸಿ ನಾವು ಜನರನ್ನು ಸೇರಿಸಿದರೆ ಅವಹೇಳನ ಮಾಡಿದವರು ಊರು ಖಾಲಿ ಮಾಡಬೇಕಾಗುತ್ತದೆ ಎಂದು ಉಮಾಪತಿ ಶ್ರೀನಿವಾಸಗೌಡರವರು ಎಚ್ಚರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ನಿರ್ದೇಶಕ ಡಾಕ್ಟರ್ ರಮೇಶ್, ಗುಡಿಬಂಡೆ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಮಂಜುನಾಥ ರೆಡ್ಡಿ ಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
ಕಾಲಯುಗದಲ್ಲಿ ಎಲ್ಲ ಜಾತಿಗಳಲ್ಲೂ ಸಂಬಂಧಗಳೇ ಏರ್ಪಡ್ತಾಯಿದೆ. ಜಾತಿ ಜಾತಿಗಳ ಮಧ್ಯೆ ಸಾಮರಸ್ಯವಿದ್ದು ಈ ಒಂದು ಭಾಗಗಳಲ್ಲಿ ಸಂಬಂಧಗಳು ಸಹ ಬೆಳೆಸ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರೋ ಒಬ್ಬರು ಯಾವುದೋ ವಿಷಯಕ್ಕೋಸ್ಕರ, ಅದು ಸ್ವ ತಾತಯ್ಯನವ್ರದ್ದೇ ಕೈವಾರ ತಾತಯ್ಯನವ್ರದ್ದಿರಲಿ ಇಲ್ಲ ಕೆಂಪೇಗೌಡರ ಪುತ್ಥಳಿ ಇರಲಿ, ಅದು ಅಧಿಕಾರಿಗಳು ಅದರ ಬಗ್ಗೆ ಕ್ರಮ ಜರುಗಿಸಬೇಕೇ ಹೊರತು ನ್ಯಾಯಯುತವಾಗಿ ಯಾರು ಅರ್ಜಿ ಕೊಟ್ಟಿದ್ದಾರೆ, ಯಾರಿಗೆ ಅದನ್ನು ಮಂಜೂರು ಮಾಡಬೇಕು ಅನ್ನೋದು ಅವ್ರ ತೀರ್ಮಾನ ತಗೋಬೇಕು. ಅದಕ್ಕೆ ನಾಗ ಪುರಸಭೆಗೆ ಸೇರಿದರೆ ಪುರಸಭೆ ಆಡಳಿತ ಮಂಡಳಿ ಮುಖ್ಯಾಧಿಕಾರಿಗಳು ತಗೊಳ್ತಾರೆ. ರೆವಿನ್ಯೂಗೆ ಸಂಬಂಧಪಟ್ಟಿದ್ದರೆ ತಾಲೂಕು ದಂಡಾಧಿಕಾರಿಗಳು, ಎ ಸಿ ಡಿ ಸಿ ಇರ್ತಾರೆ. ಅದು ಪ್ರೊಸೀಜರ್ ಪ್ರಕಾರ ನಡೀಬೇಕಾಗ್ತದೆ. ಪೊಲೀಸ್ ಇಲಾಖೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳು ಅಂತ ಕಾಣ್ತದೆ. ಸಮಯ ಪ್ರಜ್ಞೆ ಇದ್ದಿದ್ದರೆ ಹೀಗೆ ಜಾತಿ ಜಾತಿ ಮಧ್ಯೆ ಗಲಾಟೆಗಳಾಗೋಕ್ಕೆ ಸಂವಿಧಾನದಲ್ಲಿದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯನ ತಮ್ಮ ಇಷ್ಟ ಬಂದಂಗೆ ಬಳಸಲಿಕ್ಕೆ ಆಗಲ್ಲ. ಅದಕ್ಕೆ ಕಾನೂನು ಕಟ್ಟಲೆ ಎಲ್ಲ ಇದೆ. ನನ್ನ ವಾಕ್ ಸ್ವಾತಂತ್ರ್ಯ ಇನ್ನೊಬ್ಬರಿಗೆ ತೊಂದರೆ ಆಗದೇ ಇರೋ ರೀತಿ ಇರಬೇಕು. ನನ್ನ ಧಾರ್ಮಿಕ ಸ್ವಾತಂತ್ರ್ಯ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗದಂತೆ ಮಾತಾ ನಡ್ಕೋಬೇಕಾಗ್ತದೆ. ಅವನ್ನೆಲ್ಲ ಮರೆತು ಅಹಂಭಾವದಿಂದ ಚಪ್ಪಲಿ ಹಾರ ಹಾಕಬೇಕಾಗ್ತದೆ ಅಂತ ಮಾತಾಡೋದು ತಪ್ಪು. ನಾವು ಈಗ ಒಂದು ಸಂಕುಚಿತ ಮನೋಭಾವವನ್ನು ನಾವು ಹೊಂದಿಲ್ಲ. ನಾನು ಚಿಂತಾಮಣಿ ತಾಲೂಕಿಗೆ ಮೊದಲು ಸೇರಿದ್ದು, ನಮ್ಮೂರು. ನಾವು ಕೈವಾರಕ್ಕೆ ಹೋದರೆ ಅಲ್ಲಿ ಕೈವಾರ ದೇವಸ್ಥಾನಕ್ಕೆ ನಾರಾಯಣಪ್ಪನವರ ದರ್ಶನ ಇಲ್ದಿರೆ ನಾವು ಬರ್ತಿರಲಿಲ್ಲ, ಈಗಲೂ ಬರ್ತಾ ಇಲ್ಲ. ನಮಗೆ ಎಲ್ಲ ದೇವರುಗಳು ಮಹಾ ದಾರ್ಶನಿಕ ಪುರುಷರ ಬಗ್ಗೆ ಗೌರವ ಇದೆ. ಆದರೆ ಕೆಲವೊಂದು ಜನ ವಿವಿಧ ಜಾತಿಗಳ ಮಧ್ಯೆ ಕಿಚ್ಚಿಟ್ಟು ತಮಾಷೆ ನೋಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದು ದುಂಡಾವರ್ತಿತನ, ಇದು ಸಾಮರಸ್ಯ ಕೆಡಿಸ್ತಕ್ಕಂಥದ್ದು. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸದಿದ್ದಲ್ಲಿ ಇದು ವಿಷಯ ದೊಡ್ಡದಾಗ್ತದೆ. ಆ ಸಮುದಾಯದ ಮ ಬಲಿಜ ಸಮುದಾಯದ ಮುಖಂಡರಲ್ಲಿ ನನ್ನೊಂದು ಮನವಿ, ಅವರು ಇಂಥವ್ರಿಗೆ ಬುದ್ಧಿ ಹೇಳಿ, ಎಲ್ಲ ನಾವೆಲ್ಲ ಅಣ್ತಮ್ಮಂದ್ರ ರೀತಿ ಇದ್ದೀವಿ, ಇನ್ನೂ ಮುಂದೆ ಬಾಳಬೇಕು, ನಮ್ಮ ನಮ್ಮಲ್ಲಿ ವಿಶ್ವಾಸ ಸಾಮರಸ್ಯ ಇರಬೇಕು, ಇದನ್ನು ಯಾರೂ ಕೆಡಿಸಬಾರ್ದು ಅಂತ. ಅದು ಯಾವುದೇ ಒಕ್ಕಲಿಗನೇ ಇರಲಿ, ಬಲ್ಜಿಗರಿರಲಿ, ಇನ್ನೊಬ್ಬರಿರಲಿ, ಇಂಥ ಕ್ಷುಲ್ಲಕ ಮಾತುಗಳನ್ನು ಮಾತಾಡಿ ಸಾಮರಸ್ಯ ಕೆಡಿಸಬಾರ್ದು, ಅವ್ರಿಗೆಲ್ಲ ಬುದ್ಧಿ ಹೇಳಬೇಕು ಅಂತಲೂ, ಮತ್ತು ಕೂಡಲೇ ಆತನು ಕ್ಷಮಾಪಣೆ ಕೇಳಬೇಕು. ಕ್ಷಮಾಪಣೆ ಕೇಳಲಿಲ್ಲ ಅಂತಂದರೆ, ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಳ್ಳಿಲ್ಲ ಅಂದರೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಈಗ ನಾವು ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ನಮ್ಮನ್ನು ಕೂಡ ಸಮುದಾಯ ಕೇಳ್ತದೆ, ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕ್ತಾ ಇದ್ದಾರೆ ಅಂದರೆ ನೀವೇನು ಮಾಡ್ತಾ ಇದ್ದೀರಾ, ನೀವು ಸಮುದಾಯಕ್ಕೋಸ್ಕರ ಹೋಗಿದ್ದೀರೋ ಅಲ್ಲಿ ಬೇರೆ ಏನಕ್ಕೆ ಹೋಗಿದ್ದೀರಾ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ನಮ್ಮ ಹತ್ರನೂ ಉತ್ತರ ಇರೋದಿಲ್ಲ. ನಮಗೆ ಇಂಥ ಒಂದು ಸಮಸ್ಯೆಗಳು ಉದ್ಭವಿಸಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಇದನ್ನು ಅಲ್ಲೇ ಅಲ್ಲಲ್ಲೇ ಚಿವುಟ ಹಾಕಬೇಕು, ಇವನ್ನು ಅಲ್ಲಲ್ಲೇ ಸಾಲ್ವ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ನಾಲ್ಕು ಜನ ಇವತ್ತು ಡೈರೆಕ್ಟರ್ಸ್ ಇಲ್ಲಿ ಬಂದಿದ್ದೀವಿ. ಬ ಗುಡಿಬಂಡೆ ತಾಲೂಕಿನ ಒಕ್ಕಲಿಗ ಸಂಘದ ಅಧ್ಯಕ್ಷರನ್ನು ಮತ್ತು ನಮ್ಮ ಒಕ್ಕಲಿಗ ಸಂಘದ ಮುಖ ಸಾಕಷ್ಟು ಜನ, ರಘುನಾಥ್ ರೆಡ್ಡಿ ಇರಲಿ, ಮ ಕೆ ಕೆ ಮಂಜು ಅವರಿರಲಿ, ಸಾಕಷ್ಟು ಜನ ಮುಖಂಡರುಗಳು ಬಂದಿದ್ದಾರೆ. ಎಲ್ರಿಗೂ ಎಲ್ಲರಲ್ಲೂ ನಾನು ಮನವಿ ಇಷ್ಟೇ, ಇಂಥ ವಿಷಯಗಳು ಬೆಳೆಯೋಕ್ಕೆ ಬಿಡದೆ ಅಲ್ಲಲ್ಲೇ ಚಿವುಟೆ ಹಾಕೋಣ. ಸಮಾಜ ಶಾಂತಿಯುತವಾಗಿರಬೇಕೇ ಹೊರತು ಕಲುಷಿತವಾಗಬಾರ್ದು ಇಂಥ ಮಾತುಗಳಿಂದ. ಈ ಕೆಡುಕು ಮಾತುಗಳು, ಬೆಂಕಿ ಕಿಡಿ ಸಣ್ಣದಿರ್ತದೆ, ಒಂದು ಸಲ ಕಾಡಿಗೆ ಬೆಂಕಿ ಬಿತ್ತು ಅಂದರೆ ಅದರ ಜ್ವಾಲೆ ಎಷ್ಟೊಂದು ದೊಡ್ಡದಾಗ್ತದೆ, ಎಷ್ಟು ಅದರ ಪರಿಣಾಮ ಏನೇನು ಅಂತ ಎಲ್ರಿಗೂ ಗೊತ್ತಾಗ್ತದೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಇದು ಇಲ್ಲಿಗೆ ಒಂದು ಬಗೆಹರಿಯಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಲ್ಲಿ ಸೇರಿದ್ದೀವಿ. ಜಿಲ್ಲಾ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರಲಿ, ಜಿಲ್ಲಾಧಿಕಾರಿಗಳಿರಲಿ, ಯಾರಿಗೆ ಅದು ಯಾವ ಪುತ್ಥಳಿ ಇಡಬೇಕು ಅನ್ನೋ ಬಗ್ಗೆ ತೀರ್ಮಾನ ತಗೊಳ್ಳೋದು ಅವರು. ಈ ಪುತ್ಥಳಿ ಇಡಿ, ಆ ಪುತ್ಥಳಿ ಇಡಿ ಅಂತ ನಾವು ಹೇಳಲ್ಲ. ಯಾಕೆ ಅಂದರೆ ಯಾರು ಅಪ್ಲೈ ಮಾಡಿದ್ದಾರೆ ಏನು ವಿಷಯ ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಮಾತಾಡೋದು ತಪ್ಪಾಗ್ತದೆ. ಹಾಗಾಗಿ ಎಲ್ಲ ಪತ್ರಕರ್ತರ ಮಿತ್ರರಲ್ಲೂ ಅಷ್ಟೇ, ನೀವು ಇಂಥ ಒಂದು ಪ್ರಚೋದನೆ.
ಜಾತಿ ಜಾತಿಗಳ ಮಧ್ಯೆ ಜಗಳವಾಡಲು ಪ್ರಚೋದನೆ ನೀಡೋರ ಬಗ್ಗೆ ನೀವು ಜನಕ್ಕೆ ತಿಳಿಸ್ಬೇಕು. ನಮ್ಮ ಸಮಾಜ ಶಾಂತಿಯುತವಾಗಿ ಇರಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತಾ ನಾನು ಮಾತುಗಳ ಮುಕ್ತಾಯ.
ದೊಡ್ಡದಾಗಿ ಹಿನ್ನೆಲೆ ಇರುವಂಥ ಒಂದು ವಿಚಾರ. ನಿನ್ನೆ ಅಲ್ದ ಮೊನ್ನೆ ಅಂದರೆ ಬುಧವಾರ ಏಕಾಏಕಿ ಒಂದು ಬಲ್ದಿಗ ಸಮುದಾಯದ ಮ ಕೆಲವು ಯುವಕರು, ಅದು ಹಿಂದೆ ಇಪ್ಪತ್ತೆರಡನೇ ಇಸ್ವಿ ಆರನೇ ತಾರೀಕು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಗುಡಿಬಂಡೆ ಅಧ್ಯಕ್ಷರು ಮತ್ತು ಅಲ್ಲಿನ ಆಡಳಿತ ಮಂಡಳಿಯವರು, ಗುಡಿಬಂಡೆ ಒಕ್ಕಲಿಗ ಸಂಘದ ಆಡಳಿತ ಮಂಡಳಿಯವರು ಇಪ್ಪತ್ತೆರಡು ಆರರಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ, ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿಗೆ, ಅಲ್ಲಿ ತಹಸೀಲ್ದಾರ್ ಅವ್ರಿಗೆ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಇವರೆಲ್ಲರೂ ಕೂಡ ಒಂದೇ ದಿವಸ ಇಪ್ಪತ್ತೆರಡನೇ ಇಸ್ವಿಯಲ್ಲೇ ಒಂದು ಮನವಿಯನ್ನು ಅರ್ಪಿಸ್ತಾರೆ. ಏನಂತ ಅಂದರೆ, ಗುಡಿಬಂಡೆಗೆ ಎಂಟ್ರೆನ್ಸಲ್ಲಿ ಒಂದು ಜಾಗ ಇದೆ, ಅಲ್ಲಿ ಒಂದು ಸರ್ಕಲ್ ಟೈಪ್ ಮಾಡಿದ್ದಾರೆ, ಅಲ್ಲಿ ಎರಡು ಕುಂಟೆ ಖರಾಬಿದೆ, ಬಿ ಖರಾಬು. ಆ ಜಾಗದಲ್ಲಿ ದಯವಿಟ್ಟು ನಮಗೊಂದು ಅವಕಾಶ ಮಾಡಿಕೊಡಿ, ಈ ಗುಡಿಬಂಡೆ ಪಟ್ಟಣ ಪಂಚಾಯತ ನಿರ್ಮಾತೃ ಇದನ್ನು ಅಭಿವೃದ್ಧಿಪಡಿಸಿದಂಥ ಅವಳಿ ಬೈರೇಗೌಡರನ್ನವರು ತಮ್ಮೆಲ್ಲರಿಗೂ ಗೊತ್ತಿದೆ, ಬೈರಸಾಗರ ಅಂತಿದೆ, ಬಹುಶಃ ಗುಡಿಬಂಡೆ ತಾಲೂಕಲ್ಲೇ ಅತಿ ದೊಡ್ಡ ಅಚ್ಚುಕಟ್ಟು ಹೊಂದಿರುವಂಥ ಕೆರೆ. ಮೊಟ್ಟ ಮೊದಲನೇದಾಗಿ ಏನಾದರೂ ಕೋಡಿ ಹೋದರೆ ಅದೇ ಮೊದಲೇ ಕೋಡಿ, ಆ ಕೆರೆನೇ ಬೈರಸಾಗರ ಅನ್ನೋ ಕೆರೆನೇ. ಮೇಲೆ ಅವ್ರ ಕಾಲದಲ್ಲಿ ಕೋಟೆಗಳು ಕಟ್ಟಿದ್ದಾರೆ, ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ಗುಡಿಬಂಡೆ ಅಭಿವೃದ್ಧಿಗೆ ಅವಳಿ ಬೈರೇಗೌಡರು ಬಹಳ ಪ್ರಮುಖರು. ಅವರು ಅಥವಾ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ನಾವಲ್ಲಿ ಅನಾವರಣ ಮಾಡಲಿಕ್ಕೆ, ಆ ಸರ್ಕಲ್ಗೆ ಅವರ ಹೆಸರಿಡಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಡಿ ಸ್ವಾಮಿ ಅಂತ ಅವ್ರೇನು ಕಾನೂನುಬದ್ಧವಾಗಿ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರು ಮತ್ತು ಮುಖ್ಯಾಧಿಕಾರಿಗಳಿಗೆಲ್ಲನೂ ಕೊಟ್ಟಿರೋದಕ್ಕೆ ದಾಖಲೆಗಳಿದೆ. ತಮ್ಮೆಲ್ಲರೂ ಕೂಡ ಮನವಿ ಕಾಪಿಗಳನ್ನ ಕೊಡ್ತೀವಿ. ಒಂದನೇದು. ಅದು ಕೊಟ್ಟಾದಮೇಲೆ ಇವರು ಸರ್ಕಾರದಿಂದ ಪರ್ಮಿಷನ್ ಬರಲಿ, ನಾವು ಆಮೇಲೆ ಮಾಡೋಣ ಅಂತೇಳಿ ಇವರು ಆಗಾಗ ಹೋಗಿ ಅವ್ರಿಗೆ ಚರ್ಚೆ ಮಾಡಿ ಏನಿದ್ರು ಕಾನೂನುಬದ್ಧವಾಗಿ ನಾವು ಹೋಗೋಣ ಅನ್ನೋ ಒಂದು ಇದನ್ನು ಇವರಿದ್ದರು. ಇತ್ತೀಚೆಗೆ ನಡೆದಂಥ ಕೈವಾ ತಾತಯ್ಯನವರು ದಿನಾಚರಣೆ ನಡೆದಾಗ ಕೆಲವರು ಹೋಗಿ ಅಲ್ಲಿ ನಾವು ಇಲ್ಲಿ ಕೈವಾರ ತಾತಯ್ಯನವ್ರ ಪುತ್ಥಳಿ ಇರಬೇಕು, ಇಲ್ಲಿ ನಾವು ಬೇಡ ಅನ್ನಲ್ಲ. ಇತಿಹಾಸ ಇದೆ, ಮೂವತ್ತು ನಲ್ವತ್ತು ಐವತ್ತು ನೂರು ವರ್ಷದಿಂದನೂ ನಾವೆಲ್ಲ ಅನ್ಯೋನ್ಯವಾಗಿ ಅಣ್ತಮ್ಮಂದ್ರಂಗೆ ಓದ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜಾತಿ ಭೇದ ನಾವು ನೋಡಿಲ್ಲ. ಇವ್ರೋಗಿಲ್ಲ ಈ ಜಾಗ ನಮಗೆ ಬೇಕು, ಇಲ್ಲಿ ನಾವು ಕೈವಾರ ತಾತ ಪುತ್ಥಳಿ ಮಾಡಬೇಕು. ಇವ್ರು ಹೇಳ್ದಂಗೆ ನಾನು ಕೂಡ ಕೈವಾರ್ಗೆ ಹೋದರೆ ಆ ತಾತಯ್ಯನವರು ಸಮಾಜ ನಮಸ್ಕಾರ ಹಾಕದೆ ಪೂಜೆ ಮಾಡ್ತೆ ಬರೋಲ್ಲ. ಅನೇಕ ಸೇವೆಗಳಲ್ಲಿ ಕೂಡ ನಾನು ಅಲ್ಲಿದ್ದೀನಿ. ನಮ್ಮಲ್ಲಿ ಆ ಸಾಮರಸ್ಯ ಇದೆ. ಯಾರೋ ಕೆಲವು ತಿಡಿಗೇಡಿಗಳು ಹೋಗಿ ನಾವಿಲ್ಲಿ ಕೈವಾರ ತಾತ ಪುತ್ಥಳಿ ಮಾಡೇ ತೀರ್ತೀವಿ, ಅದು ಯಾರು ಬರ್ತಾರೋ ನೋಡೋಣ ಅಂತೆಲ್ಲ ಮಾಡಿದ್ರು. ನಮ್ಮವರು ನನಗೂ ಫೋನ್ ಮಾಡಿದ್ರು, ನಮ್ಮ ಕಾರ್ಯದರ್ಶಿಗೆ ಫೋನ್ ಮಾಡಿದ್ರು, ನಾವು ಗಲಾಟೆ ಮಾಡ್ತೀವಿ ಅಂತ. ಬೇಡ ಬೇಡ ಗಲಾಟೆ ಬೇಡ, ನೀವೇನು ಕಾನೂನು ಬದ್ಧ ಇದುವರೆಗೂ ಮಾಡಿದ್ದೀರಿ ಅದೇ ರೀತಿ ಅದೇ ಹಾದಿಯಲ್ಲಿ ನಾವು ಹೋಗೋಣ, ಕಾನೂನು ಬಿಟ್ಟು ನಾವು ಹೋಗೋದು ಬೇಡ, ಕಾನೂನು ನಮ್ಮ ಕೈಗೆ ತಗೊಳ್ಳೋದು ಬೇಡ, ನಾವು ನ್ಯಾಯಯುತವಾಗಿ ಕೇಳೋಣ. ಗೋರಿಬಿದ್ನೂರಲ್ಲಿ ಇದೇ ರೀತಿ ಆಯಿತು. ಬೆಂಗಳೂರು ರಸ್ತೆಯಲ್ಲಿ ಕೃಷ್ಣದೇವರಾಯರ ಪುತ್ಥಳಿ ಇಕ್ಬೇಕಂತ ಅವ್ರು ಹೋದರು, ನಾವು ಸ್ಪಾಟ್ಗೆ ಹೋದ್ವಿ. ಕೊನೆಗೆ ಆವತ್ತೇ ಬಂದು ಜಿಲ್ಲಾಧಿಕಾರಿಗೆ ಅರ್ಜಿ ಕೊಟ್ಟು, ಅದಕ್ಕೆ ಮುಂಚೆನೂ ಕೊಟ್ಟಿದ್ದರು. ನಾವೆಲ್ಲ ಮಾಡಿದ ಮೇಲೆ ಅವರು ಅಧಿಕೃತವಾಗಿ ಸರ್ಕಾರದಲ್ಲಿಡಬೇಕು ಈ ವಿಚಾರ, ಸುಮ್ಮನೆ ಇಲ್ಲಿ ನಾವು ಮಾಡಲ್ಲಲ್ಲ, ಸರ್ಕಾರದಲ್ಲಿಟ್ಟು ಸರ್ಕಾರದಲ್ಲಿ ಇವತ್ತು ಗೋರಿಬಿದ್ನೂರಲ್ಲಿ ಅಧಿಕೃತ ಮಾಡೋರಪ್ಪ, ನಾವು ಮೊದಲೇ ಅರ್ಜಿ ಕೊಟ್ಟಿದ್ದೀವಿ, ಆಮೇಲೆ ಅವರು ಅಪೀಲ್ ಮಾಡಿರೋದು ಲೆಕ್ಕಕ್ಕೆ ಬರೋಲ್ಲ, ನೀವು ಆತರ ಪಡಬೇಡಿ, ಅನ್ಯೋನ್ಯವಾಗಿ ಇದು ಮಾಡ್ಕೊಂಡು ಹೋಗಿ ಅಂತಂತ ಹೇಳಿ ನಾವು ತಾಮಸ ಮಾಡಿದ್ವು. ಕೆಂಪೇಗೌಡ ಜಯಂತಿಗೆ ಶುರುವಾಯ್ತಿದು, ಇವತ್ತು ಹೋಗಿ ಪೂಜೆ ಮಾಡಿಬಿಡ್ತೀವಿ ಅಂತ.
ಕಳೆದ ಎರಡು ದಿನಗಳ ಹಿಂದೆ ಏನು ಒಬ್ಬ ಯುವಕ, ಬೇರೆ ಸಮುದಾಯಕ್ಕೆ ಸೇರಿದಂತಕ್ಕಂಥ ಯುವಕ ಕೆಂಪೇಗೌಡರ ಪುತ್ಥಳಿಯ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆ ನೀಡಿ ಚಪ್ಪಲಿ ಹಾರ ಹಾಕುವುದ್ರ ಮೂಲಕ ಅವಮಾನ ಮಾಡಿ ಈ ಒಂದು ಅನುಚಿತ ಹೇಳಿಕೆಗಳಿಂದ ಸಮಾಜದಲ್ಲಿ ಸ್ವಾಸ್ಥ್ಯ ಮತ್ತು ಸಾಮರಸ್ಯವನ್ನು ಕದಡಿ ಗುಂಪು ಘರ್ಷಣೆಗಳಿಗೆ, ಅಶಾಂತಿಗೆ ಎಡೆ ಮಾಡಿಕೊಡ್ತಕ್ಕಂಥ ಒಂದು ಹೇಳಿಕೆ ಕೊಟ್ಟಿದ್ದಕ್ಕೆ ನಾವು ಪದಾಧಿಕಾರಿಗಳು, ರಾಜ್ಯ ಸಂಘದ ಒಕ್ಕಲಿಗರ ಸಂಘ ಮತ್ತು ಜಿಲ್ಲಾ ಒಕ್ಕಲಿಗರ ಸಂಘ, ಗುಡಿಬಂಡೆ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಸಂಘದ ಪದಾಧಿಕಾರಿಗಳು ಇದನ್ನು ಕಟುವಾಗಿ ನಾವು ವಿರೋಧಿಸ್ತೇವೆ, ಟೀಕಿಸ್ತೇವೆ, ಖಂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ವೈಜ್ಞಾನಿಕ ಯುಗದಲ್ಲಿ, ಆಧುನಿಕ ಯುಗದಲ್ಲಿದ್ದೇವೆ ಬಂಧುಗಳೇ. ನಮ್ಮ ಸಾಹೇಬರು ಹೇಳ್ದಂಗೆ ನಾವು ಜಾತ್ಯತೀತ ಸಮಾಜ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನಬದ್ಧ ಒಂದು ಚೌಕಟ್ಟು, ಕಾನೂನು ಚೌಕಟ್ಟಿದೆ, ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದೆ.
ಸೌಹಾರ್ದಯುತವಾಗಿ ಜಾತ್ಯತೀತ ಮನೋಭಾವಕ್ಕೆ ಒಂದು ನಾಂದಿ ಹಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಎಲ್ಲರೂ everybody is equal before the law, ಕಾನೂನು ಮುಂದೆ ಎಲ್ಲರೂ ಸಮಾನರು. ಇಂಥ ಸಂದರ್ಭದಲ್ಲಿ ಈ ಥರ ಹೇಳಿಕೆ ಕೊಟ್ಟಿರೋದು ಎಷ್ಟು ಸರಿ? ಅವರು ಅವರು ಮಾನಸಿಕವಾಗಿ ಅವರು ಅಸ್ತಿತ್ವದಾಗಿದ್ದಾರಾ, ನಾವು ಕ್ಷಮಿಸೋಣ. ಇಲ್ಲ ಅವರು ಮಾನಸಿಕವಾಗಿ ಚೆನ್ನಾಗಿದ್ದು ಈ ಥರ ಹೇಳಿಕೆ ಕೊಟ್ಟಿರೋದು ಇದು ಯಾವ ನಾಗರಿಕ ಸಮಾಜ, ಯಾವ ಸರ್ಕಾರಗಳು, ಯಾವ ಸಮುದಾಯದ ಸಂಘ ಸಂಸ್ಥೆಗಳು, ಹಿರಿಯರು ಪ್ರಧ ಈ ಸಭಾ ಪ ವ್ಯವಸ್ಥೆಯಲ್ಲಿ ಒಪ್ಪುವುದಿಲ್ಲ. ನನ್ನ ಇದು ಮನವಿ ಮಾಡೋದಿಷ್ಟೇ, ಸಮಾಜದಲ್ಲಿ ಸಾಮರಸ್ಯ ಕಾಪಾಡ್ಕೋಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ದುಷ್ಕರ್ಮಿಗಳು, ಕಿಡಿಗೇಡಿಗಳು ಕ್ಷುಲ್ಲಕ ಕಾರಣಗಳಿಂದ, ಸ್ವಪ್ರತಿಷ್ಠೆ, ಸ್ವಸ್ವಾರ್ಥಗಳಿಂದ, ಇಲ್ಲ ರಾಜಕೀಯ ಪ್ರೇರಿತ ಒಂದು ಹೇಳಿಕೆಗಳಿಂದ ಈ ಥರ ಒಂದು ನೆಮ್ಮದಿ ಮತ್ತು ಸಾಮರಸ್ಯ ಕದರೋದು ಬೇಡ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ಸಾಮರಸ್ಯ ಮತ್ತು ಉತ್ತಮ ಜಾತ್ಯತೀತ ಸಮಾಜಕ್ಕಾಗಿ ದಯಮಾಡಿ ಜವಾಬ್ದಾರಿ ಇರ್ತಕ್ಕಂಥ ಸಮುದಾಯದ ಮುಖಂಡರುಗಳು, ಜೊತೆಗೆ ಸರ್ಕಾರದ ಅಧಿಕಾರಿಗಳು, ಸಂಬಂಧಪಟ್ಟವರು ಇವರಿಗೆಲ್ಲ ತಿಳಿ ಹೇಳಿ ಇದಕ್ಕೊಂದು ಒಂದು ಗೌರವಯುತವಾದಂತಕ್ಕಂಥ ಅಂತ್ಯ ಕಾಣಬೇಕು. ಇದಕ್ಕೆ ಅದಕ್ಕೆ ಒಂದು ಮುಕ್ತಾಯ ಕೊಡಬೇಕು ಸಮಾಧಾನಕರವಾಗಿ. ಮತ್ತು ಏನು ಇವಾಗ ಈ ಪುತ್ಥಳಿಗಳು ದೇಶಾದ್ಯಂತ ಏನು ದೇಶಕ್ಕಾಗಿ ಸ ತ್ಯಾಗ ಮಾಡಿ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವ್ರನ್ನ ನೆನೆಸ್ಕೊಳೋದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಕೆಂಪೇಗೌಡರು ನಮ್ಮ ರಮೇಶಣ್ಣವ್ರು ಹೇಳ್ದಂಗೆ ಬೆಂಗಳೂರನ್ನ ಕಟ್ಟಿ ವಿಶ್ವಕ್ಕೆ ಒಂದು ಸಿಲಿಕಾನ್ ವ್ಯಾಲಿಗೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅಂಥವ್ರನ್ನ ನಮ್ಮ ಸಮುದಾಯ ಪ್ರಬಲ ಪ್ರಬಲವಾದ ಸಮ ಸಮುದಾಯ ಇದಕ್ಕೆ ಹೇಳಿಕೆ ಕೊಟ್ಟಿದ್ದಕ್ಕೆ ನಾವೆಲ್ಲ ವಿರೋಧಿಸ್ತೇವೆ. ಸರ್ಕಾರ ಈ ಕೂಡಲೇ ಇದನ್ನು ಜರ್ತಿ ಜರೂರಾಗಿ ಗಂಭೀರವಾಗಿ ಪರಿಗಣಿಸಿ ಕಾನೂನು ಕ್ರಮ ಜರುಗಿಸಬೇಕು ಅವ್ರ ಮೇಲೆ. ಮತ್ತು ಏನು ನಾವು ಮನವಿ ಸಲ್ಲಿಸಿದ ನಮ್ಮ ಸಮುದಾಯದ ಪರವಾಗಿ ನಮ್ಮ ಸಮುದಾಯದ ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು ಏನಲ್ಲಿ ಪುತ್ಥಳಿ ಇದು ಮಾಡಲಿಕ್ಕೆ ಅದನ್ನು ಪರಿಶೀಲನೆ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ನೀತಿ ನಿಯಮಾನುಸಾರ ಕೊಡಬೇಕಾ. ಯಾವ ಸಮುದಾಯ ಇದೆ, ಎಲ್ಲೆಲ್ಲಿ ಏನೇನು ವಿಗ್ರಹಗಳಿದೆ, ಅಲ್ಲಿ ಅಲ್ಲಿ ಯಾವ ಪ್ರಭಾವಿಗಳಿದ್ದಾರೆ, ಯಾವ ಸಮುದಾಯ ಇದೆ, ಅವ್ರಿಗಾಗಿ ಕೊಡಬೇಕಂತೇಳಿ ಸರ್ಕಾರ ಈಗಾಗಲೇ ಒಂದು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಅವರಿಗೆ ಅನುಮತಿ ಕೊಡಬೇಕಂತ ಹೇಳುತ್ತಾ, ಮತ್ತು ಆಯಾ ಸಮುದಾಯದಲ್ಲಿ ಇವತ್ತು ಕರ ಕೈವಾರ ನಾರಾಯಣ ತಾತರು ಬಹಳ ಸುಧಾರಕರು, ಚಿಂತಕರು, ಬಹಳ ದೂರದೃಷ್ಟಿ ಇರ್ತಕ್ಕಂಥವರು, ಮಾನವತಾವಾದಿ, ದೇವತಾ ಮನುಷ್ಯ, ಎಲ್ಲ ನಮ್ಮ ನರ್ಮ ನಮ್ಮ ಮನುಷ್ಯ ಮನುಷ್ಯನ ವರ್ಗ ಮನುಷ್ಯನ ವರ್ಗ ಒಂದೇ ಅಂತ ಸಾರಿದಂತಕ್ಕಂಥ ಒಂದು ಮಹಾನ್ ಶಕ್ತಿ ಅದು. ಅವರೆಲ್ಲ ನಾವು ನಾವೆಲ್ಲ ಆರಾಧಕರು. ನಾವು ಅದೇ ಭಾಗದಲ್ಲಿರೋದು, ಕೈವಾರ ಪಕ್ಕದಲ್ಲಿ ನಾವು ಡಾಕ್ಟರ್ ರಮೇಶ್ ಅಂತೇಳಿ ಕೋಲಾರ. ಈ ವಲಸಿಗರು ದೇಶಕ್ಕೆ ಏನು ಬಂದರು, ವಲಸಿಗರು ಬರೋಕ್ಕೆ ಮುಂಚೆ ನಾರಾಯಣ ತಾತನೂ ನಾವೆಲ್ಲ ಅಣ್ಣ ತಮ್ಮಂದರೆ, ಅವ್ರ ಸಮುದಾಯದ ನಮ್ಮ ಸಮುದಾಯವರೇ. ಪಾಪ ಅವರು ನಮ್ಮ ದೇಶನ ಆಳಲಿಕ್ಕೆ ವಿಭಜ ವಿಭಜನೆ ವರ್ಣಭಿತ್ತಿ ತಂದ ಮೇಲೆ, ಜಾತೀಯತೆ ಬಂದ ಮೇಲೆ ನಾವೆಲ್ಲ ವಿಭಾಗಗಳಾಗಿ ನಮ್ಮ ಚೌಕಟ್ಟುಗಳಿಂದ ಇವತ್ತು ನಾವು ಒಂದು ಒಂದು ಐಕ್ಯತೆ, ಭಾವೈಕ್ಯತೆ, ಒಂದು ಒಗ್ಗಟ್ಟು ಹೊಡೆದೋಗಿ ಇವತ್ತು ಹೊರಗೆ ಹೊರಗೆ ಆಳ್ವಿಕೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟೋದ್ರು. ದಯವಿಟ್ಟು ಹಿರಿಯರು, ವಿದ್ಯಾವಂತರು, ಬುದ್ಧಿವಂತರು ಮುಂದಿನ ಒಳ್ಳೆಯ ಸಮಾಜಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಇವೆಲ್ಲನ ಇದಕ್ಕೆಲ್ಲ ಮನ್ ನಾಂದಿ ಕೊಡಬೇಡಿ. ನಾವೆಲ್ಲ ಒಂದೇ, ಎಲ್ಲರೂ ಸಾಮ ಸಾಮರಸ್ಯದಿಂದ ಸಮಾಜದಲ್ಲಿ ನೆಮ್ಮದಿಯಿಂದ ಬದುಕೋಣ ಅಂತ ಹೇಳುತ್ತಾ, ಏನಿವತ್ತು ರಾಜಕಾರಣಿಗಳು ಆ ಆ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಇವತ್ತು ಆ ಒಂದು ಕ್ಯಾಸ್ಟ್ ಕಾರ್ಡ್ ಯೂಸ್ ಮಾಡಿಕೊಂಡು
ಇಷ್ಟು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾವು ಮಾಧ್ಯಮ ಮಿತ್ರರ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ನಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದನ್ನು ನಾವು ನಡ್ಕೊಳ್ಳದೆ ಬೇರೆಯವರಿಂದನೂ ಅಷ್ಟೇ ನಮ್ಮ ಸಮುದಾಯಕ್ಕೆ ಯಾವುದೇ ಯಾವುದೇ ರೀತಿ ತೊಂದರೆಗಳಾದಾಗ ಖಂಡಿತವಾಗ್ಲೂ ನಾವು ಸಹಿಸೋಲ್ಲ. ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ, ನಮ್ಮ ಸಮುದಾಯ ಅನ್ಯ ಸಮುದಾಯಗಳಿಗೆ ಏನು ಆಶ್ರಯ ಕೊಟ್ಟು ಕೆಂಪೇಗೌಡರು ಎಲ್ಲ ಜಾತಿಯವ್ರಿಗೂ ಪೇಟೆ ಕಟ್ಟಿದ್ರು. ಆದರೆ ಒಕ್ಕಲಿಗ ಸಮುದಾಯಕ್ಕೆ ಯಾವುದೇ ರೀತಿ ಪೇಟೆ ಕಟ್ಟಲಿಲ್ಲ. ಅದರ ಅರ್ಥ ಏನು ಅಂದರೆ ಅತಿಥಿ ದೇವೋಭವ ಅಂತ. ಚಿಕ್ಕಬಳ್ಳಾಪುರಕ್ಕೆ ಗುಡಿ ಬಂಡೆಗೆ ಒಂದು ದೊಡ್ಡ ಮಟ್ಟದ ಹಿನ್ನೆ ಹಿನ್ನೆಲೆ ಹಾಗೂ ಇತಿಹಾಸ ಇದೆ.
ಇತಿಹಾಸ.
ಅದನ್ನು ಯಾರೋ ಕೆಲವೊಬ್ಬರ ಬಾಯಿಂದ ಹಾಳು ಮಾಡಿ ಇಲ್ಲಿ ನೆಮ್ಮದಿ ಸೌಹಾರ್ದತೆಗೆ ಧಕ್ಕೆ ಬರೋ ರೀತಿ ನಡ್ಕೊಳ್ಳೋವಂಥವ್ರಿಗೆ ಮುಂದಿನ ದಿವಸಗಳಲ್ಲಿ ಕಾನೂನು ರೀತಿಯಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಬುದ್ಧಿ ಕಲಿಸ್ಬೇಕಾಗ್ತದೆ. ನಾವಿಲ್ಲಿ ನಾಲ್ಕು ಜನ ಅಥವಾ ಒಂದು ಆರು ಜನ ಮಾತ್ರ ಕೂತಿದ್ದೀವಿ ಅಂತಲ್ಲ, ರಾಜ್ಯಾದ್ಯಂತ ಜನನ ಸೇರಿಸಿದ್ರೆ ನೀವೆಲ್ಲ ಊರು ಖಾಲಿ ಮಾಡಬೇಕಾಗ್ತದೆ. ದಯವಿಟ್ಟು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವರಾಗಿ ಏನೇ ಸಮಸ್ಯೆಗಳು ಬಂದರೂ ಅದಕ್ಕೆ ಮಾತಾಡಲಿಕ್ಕೆ ರೀತಿ ನೀತಿ ಅನ್ನೋದಿದೆ. ನಾಲ್ಗೆ ಇದೆ ಅಂದ ಮಾತ್ರಕ್ಕೆ ಹೆಂಗಂದ್ರೆ ಹೆಂಗೆ ಹರಿಬಿಟ್ರೆ ಯಾವ ರೀತಿ ನಾವು ಹೋರಾಟ ಮಾಡಿ ಬುದ್ಧಿ ಕಲಿಸ್ಬೇಕು ಚ ಕಾನೂನು ಚೌಕಟ್ಟಿನಲ್ಲಿ, ಅದ್ರ ಬಗ್ಗೆ ತಮ್ಗೆ ಎಚ್ಚರ ಇರಲಿ. ಗುಡಿ ಬಂಡೆನ ಕಡಿ ಬಂಡೆ ಮಾಡಬೇಡಿ, ತಲೆಯಲ್ಲಿ ಇಟ್ಕೊಳ್ಳಿ. ಗುಡಿ ಬಂಡೆಗೆ ಒಂದು ಹಿನ್ನೆಲೆ ಇದೆ. ತಮ್ಮ ಮಾತುಗಳಿಂದ, ತಮ್ಮ ಏನು ಉದ್ದೇಶಗಳಿಂದ ಸಮುದಾಯನ ನೀವೇನಾದರೂ ಅವಮಾನ ಮಾಡಿ ಸಮುದಾಯಕ್ಕೆ ನೀವೇನಾದರೂ ಕಳಂಕ ತರುವಂಥ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಕಾನೂನು ರೀತಿ ಹೋರಾಟ ಮಾಡಿ ಎಲ್ಲರಿಗೂ ಬುದ್ಧಿ ಕಲಿಸ್ಬೇಕಾಗ್ತದೆ. ಅಲ್ಲಿ ಯಾವ ಪುತ್ಥಳಿ ಇಡಬೇಕು ನೀವು ತೀರ್ಮಾನ ಮಾಡಬೇಕು. ಗ್ರಾಮಸ್ಥರು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇರಬೇಕಾಗಿರುವಂಥದ್ದನ್ನು ನಲವತ್ತು ಜನದ ಮುಂದೆ ತೊಗೊಂಬಂದು ಇಟ್ಟಿದ್ದೀರಾ ಅಂದರೆ ಅದು ನಿಮ್ಮಲ್ಲಿರೋ ನ್ಯೂನ್ಯತೆಗಳಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಅಂಥ ದಿವಸ ಬಂದಾಗ ನಾವು ಜಮೀನು ಖರೀದಿ ಮಾಡಿ ಅಲ್ಲಿ ನಮ್ಮ ಜಮೀನಲ್ಲಿ ಕೆಂಪೇಗೌಡರ ಸ್ಟ್ಯಾಚ್ಯೂ ಇಡ್ತೀವಿ. ನಾವು ಯಾರಿಗೂ ಏನು ಕೈ ಚಾಚಿ ಕೇಳಬೇಕಾಗಿಲ್ಲ. ಅಂಥ ಸಮಯ ಬಂದಾಗ ಖಂಡಿತವಾಗ್ಲೂ, ಯಾಕೆಂದರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಎರಡೂವರೆ ಮೂರು ಕೋಟಿ ರೂಪಾಯಿ ಸೈಟು ದಾನವಾಗಿ ಕೊಟ್ವಿ. ಯಾಕೆ ಅಂದರೆ ನಮ್ಗೆ ಯಾವುದೋ ಸುಮ್ಮನೆ ಬಂದಿದೆ ಅಂತಲ್ಲ, ದುಡಿದು ತಿಂತೀವಿ. ದಾನ ಧರ್ಮ ಅಂತ ಬಂದಾಗ ನಮ್ಮ ಹತ್ರ ಇದೆಯೋ ಇಲ್ವೋ ಇರೋದನ್ನೆಲ್ಲ ತೆಗೆದುಕೊಡ್ತೀವಿ. ಅಂಥ ಸಮುದಾಯಕ್ಕೆ ನಾವು ಸೇರಿದಂಥವ್ರು. ಮುಂದಿನ ದಿವಸಗಳಲ್ಲಿ ತಾವು ಪ್ರತಿಷ್ಠಿತ ಸಮುದಾಯಕ್ಕೆ ಸೇರಿದಂಥವ್ರು ಮಾತಾಡಬೇಕಾದಾಗ ಅಥವಾ ಮಾಧ್ಯಮಗಳ ಮುಂದೆ ನಿಮ್ಮ ನಾಲ್ಗೆ ಹರಿಬಿಟ್ಟಾಗ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ. ನಾವು ಮೈನಾರಿಟಿಗಳಲ್ಲ, ಇಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ನಾವು ಮೈನಾರಿಟಿಗಳಲ್ಲ. ನಾವೆಲ್ಲರೂ ಒಗ್ಗಟ್ಟಾದರೆ ಹೋರಾಟ ಮಾಡಲಿಕ್ಕೂ ಸಿದ್ಧ, ಬುದ್ಧಿ ಕಲಿಸ್ಲಿಕ್ಕೂ ಸಿದ್ಧ. ಅದೇ ರೀತಿ ಅಂಥ ಸಮಯ ಬಂದಾಗ ನಾವು ಯಾರ ಮುಂದೆನೂ ಕೈ ಚಾಚದೆ ಅಂಥ ಸಮಯ ಬಂದಾಗ ನಾವೇ ಜಮೀನು ಖರೀದಿ ಮಾಡಿ ಕೆಂಪೇಗೌಡರ ಪುತ್ಥಳಿನ ತುಂಬ ದೊಡ್ಡ ಮಟ್ಟಕ್ಕೆ ಇಡ್ತೀವಿ. ಅದರ ಅರ್ಥ ಪುತ್ಲಿ ಇಟ್ಟು ನಮ್ಮ ಪ್ರೀತಿ ವಿಶ್ವಾಸ ಬರೀ ತೋರಿಕೆಗಲ್ಲ, ನಾವು ಬದುಕಿನಲ್ಲೂ ಅಷ್ಟೇ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕಾಗ್ತದೆ. ತಲೆಯಲ್ಲಿ ಇಟ್ಕೋಬೇಕು. ಇನ್ನು ಮುಂದಿನ ದಿವಸಗಳಲ್ಲಿ ಯಾರೇ ಆದರೂ ಸಹಿತ ಸಮುದಾಯದ ಬಗ್ಗೆ ಅವ್ರ ಸಮುದಾಯನೂ ಗೌರವ ಬರೋ ರೀತಿ ನಡ್ಕೋಬೇಕಾಗ್ತದೆ. ಅನ್ಯ ಸಮುದಾಯಗಳಿಗೂ ಗೌರವ ಕೊಟ್ಟು ಮಾತಾಡಬೇಕಾಗ್ತದೆ. ಮಾತಾಡಲಿಲ್ಲ ಅಥವಾ ಮಾತಾಡೋದು ಕಲಿಸ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ನಮ್ಮ ಸಮುದಾಯದಿಂದ ನಾವು ಕಲಿಸ್ಬೇಕಾಗ್ತದೆ.
ದಯಮಾಡಿ ಇದೇ ಕಡೆ ಆಗಬೇಕು. ಅದೇನು ಕಾನೂನು ಚೌಕಟ್ಟಿನಲ್ಲಿ ಅದಕ್ಕೆ ಪರ್ಮಿಷನ್ ಕೊಡ್ತಾರೋ ಬಿಡ್ತಾರೋ ಅದು ನ್ಯಾಯಯುತವಾಗಿ ಹಾಗೂ ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ನಮಗೆ ಗೌರವ ಇದೆ. ಪೊಲೀಸ್ ಇಲಾಖೆಗೆ ನಾವು ಇದ್ರ ಮುಖಾಂತರ, ಈ ಪ್ರೆಸ್ ಮೀಟ್ ಮುಖಾಂತರ ಮನವಿ ಮಾಡ್ಕೊಳ್ಳೋದಿಷ್ಟೇ. ನಾಳೆ ದಿವಸ ಏನು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡಬೇಕು, ಇದಕ್ಕೊಂದು ಅರ್ಥ ಬರಬೇಕು, ಇದಕ್ಕೊಂದು ನ್ಯಾಯ ಸಿಗಬೇಕು ಅಂತಂದರೆ ತಾವುಗಳೆಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ನಡ್ಕೋಬೇಕಾಗ್ತದೆ.